ಯಾಕೆಂದರೆ ಬರ್ತಡೆ ನಿನ್ನ ಬರ್ತಡೆ ನಿನ್ನ ಬರ್ತಡೆ, ಎಂದೆಂದಿಗೂ ನಗುತ್ತಿರು ನೀ ನಗುತ್ತಿರು ನೀ ನಗುತ್ತಿರು, ತುಂಬಿರಲಿ ಹರುಷವು ಪ್ರತಿ ವರ್ಷವು ಪ್ರತಿ ನಿಮಿಷ.
Birthday to you. Hi friends, welcome back to my channel. So ಇವತ್ತಿನ ವ್ಲಾಗ್ ಏನು ಅಂದರೆ, ನಮ್ಮ ಹಬ್ಬಿದು ಬರ್ತ್ಡೇ ಇದೆ. ಸೊ ಅದಕ್ಕೆ ಒಂದು ಸ್ಮಾಲ್ ಸರ್ಪ್ರೈಸ್ ಕೊಡೋಣ ಅಂತ. ಗತ್ವಿ ಹಬ್ಬಿ ಇಬ್ಬರು ಮಲ್ಕೊಂಡಿದ್ದಾರೆ. ಸೊ ಅದಕ್ಕೆ ಒಂದು ಲಿಟಲ್ ಸ್ಮಾಲ್ ಬರ್ಡೇನ ಸ್ಪೆಷಲ್ ಮೂಮೆಂಟ್ ಮಾಡೋಣ ಅಂತ. ಓಕೆ, let's start ಅಂತ ಹ್ಯಾಪಿ ಅನ್ನೋದು ರೆಡಿ ಮಾಡಿದ್ರೆ. ಓಕೆ, ಹ್ಯಾಪಿ ಸರಿ ಇದೆಯಾ? ಜಸ್ಟ್ ಕೇಕ್ ಇಡೋಕ್ಕೆ ಬಂದುಬಿಟ್ಟು ವಾಟರ್ ಟಚ್ ಆದರೆ ಆನ್ ಆಗುತ್ತೆ ಲೈಟ್. ಸಿ, ಈ ಥರ. ನಮ್ಮ ಹಬ್ಬಿಗೆ ಗ್ರ್ಯಾಂಡ್ ಸೆಲೆಬ್ರೇಷನ್ ಎಲ್ಲ ಇಷ್ಟ ಆಗಲ್ಲ. ಸೊ ಅದಕ್ಕೆ ಈ ಸಲ ಜಸ್ಟ್ ಸಿಂಪಲಾಗಿ ಮಾಡೋಣ ಅಂತ. ಇನ್ನೆರಡು ಎಕ್ಸ್ಟ್ರಾ ಇದೆ, ಸೊ ಅಲ್ಲಿಗೆ ಹಾಕೋಣ. ಕ್ಯಾಂಡಲ್ ಡಿನ್ನರ್ಗೆ ಮಸ್ತಾಗಿದ್ದಾರಲ್ವ? ವೆಡ್ಡಿಂಗ್ ಆ್ಯನಿವರ್ಸರಿಗೆ ಪ್ಲ್ಯಾನ್ ಮಾಡಬೇಕು. ಎಲ್ಲ ರೆಡಿ ಆಗಿದೆ. ಇನ್ನು ಕೇಕ್ ಒಂದು ಇಡಬೇಕಷ್ಟೇ. ಕೇಕ್ ಒಂದು ಇಟ್ಟರೆ ಮುಗೀತು. ಸೊ ಇದು ಬಂದುಬಿಟ್ಟು ನಮ್ಮ ಹಬ್ಬಿಗೆ ಗಿಫ್ಟ್. ಏನು ಅಂತ ಹೇಳಲ್ಲ, ಅವರೇ ಓಪನ್ ಮಾಡಿ ನೋಡಲಿ. ಓಕೆ, ಇದನ್ನು ಲೇಟಿಡೋಣ ರೈಟ್ ಸೈಡ್. ಇದು ಬಂದುಬಿಟ್ಟು ಇದು ಬಂದುಬಿಟ್ಟು ಲೆಟರ್. ಬರೀ ಮ್ಯಾರೇಜ್ಗೂ ಮುಂಚೆ ಲವ್ ಲೆಟರ್ ಕೊಡೋದು ಮಾತ್ರ ಲವ್ ಅಲ್ಲ, ಆಫ್ಟರ್ ಮ್ಯಾರೇಜ್ ಕೂಡ ಲೆಟರ್ಸ್ ಕೊಡ್ತಾ ಇರೋದಲ್ಲ, ಅದು ಟ್ರೂ ಲವ್. ನನಗೆ ಪ್ರತಿ ವರ್ಷ ಅವ್ರ ಬರ್ಡೇಗೆ ಲೆಟರ್ಸ್ ಕೊಡೋ ಅಭ್ಯಾಸ. ಅದು ಕಾಮನಾಗಿ ಲೆಟರ್ಸ್ ಕೊಡೋಲ್ಲ, ಲೈಕ್ ಟ್ರೆಷರ್ ಹಂಟ್ ಗೊತ್ತಲ್ಲ ಗೇಮ್, ಲೈಕ್ ಈ ಪ್ಲೇಸಸಲ್ಲಿ ಆ ಲೆಟರ್ ಇರುತ್ತೆ, ಆ ಲೆಟ್ರಲ್ಲಿ ಪ್ಲೇಸಸ್ ಇರುತ್ತೆ ಅಂತ. ಸೊ ಆ ರೀತಿ ಟ್ರೆಷರ್ ಹಂಟ್ ಥರ ಫೋರ್ ಫೈವ್ ಲೆಟರ್ಸ್ ಅಷ್ಟು ಪ್ರಿಪೇರ್ ಮಾಡಿರ್ತೀನಿ. ಒಂದೊಂದು ಪ್ಲೇಸ್ ಒಂದೊಂದು ಕಡೆಯಲ್ಲಿ ಇಟ್ಟಿರ್ತೀನಿ. ಸೊ ಅದನ್ನು ಅವರು ಹುಡ್ಕೊಂಡು ಬರ್ತಾರೆ, ಲಾಸ್ಟಲ್ಲಿ ಎಲ್ಲ ಲೆಟರ್ಸ್ನ ಓದ್ತಾರೆ. ಆ ಥರ ನಾನು ಪ್ರತಿ ವರ್ಷ ಅವ್ರ ಬರ್ಡೇಗೆ ಮಾಡೋದು. ಲೈಕ್ ಒನ್ ಇಯರ್ ಪೂರ್ತಿ ಅವ್ರಿಗೆ ಏನೇನು ಹೇಳಬೇಕು ಅಂತ ಅನಿಸಿರುತ್ತೋ ಅದನ್ನೆಲ್ಲನೂ ಲೆಟರ್ಸ್ ಮುಖಾಂತರ ಹೇಳೋದು. ಓಕೆ, ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಇದೆ, ಎಲ್ಲ ಮುಗಿಸಿದಾಯಿತು. ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡಬೇಕು. ನೋಡೋಣ. ಸೊ ಕೇಕ್ ಬಂದ್ಬಿಟ್ಟು I G P I G P ಬೇಕ್ರಿಂದ order ಮಾಡಿರೋದು. ಆ್ಯಕ್ಚುಲಿ ಏನೋ ಒಂಥರ ಇನ್ನೋವೇಟಿವ್ ಆಗಿದೆ. ನೈಫ್ ನೈಫ್ ಆಮೇಲೆ ಕ್ಯಾಂಡಲ್ಸ್ ಎರಡು ಆಯಿತು. ಈಗ ಕೇಕ್.
ವಾವ್, ಸಖತ್ ಇನೋವೇಟಿವ್ ಆಗಿದೆ ನೋಡಿ. ಬಾಕ್ಸಸ್ ಬಂದ್ಬಿಟ್ಟು ಈ ರೀತಿ ಬಾಕ್ಸಸ್ I G P ಅಂತ ಕೇಕ್ ಮಾಡಿದ್ದಾರೆ. ಸಖತ್ ತುಂಬ ಚೆನ್ನಾಗಿತ್ತು. ಟಚ್ ಆಗೋಯ್ತು ಅನ್ಸುತ್ತೆ. ಸಿ, ಈ ಥರ ಇದೆ cake. I G P bakery, Chandra Layout, Vijayanagar. Online order ಮಾಡಿರೋದು. ತುಂಬ ಚೆನ್ನಾಗಿ ಬಂದಿದೆ. ನಂಗಂತೂ ಸಖತ್ ಇಷ್ಟ ಆಯಿತು. ಶಶು ಶಶು. ಈ year private theatre, private celebration ಎಲ್ಲೂ ಬುಕ್ ಮಾಡಲಿಲ್ಲ. ಜಸ್ಟ್ ಸಿಂಪಲ್ ಸೆಲೆಬ್ರೇಷನ್ ಮಾಡೋಣ ಅಂತ. ಅವ್ರಿಗೂ ಸಿಂಪಲ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಸಿಂಪಲಾಗಿ ಡೆಕೋರೇಟ್ ಮಾಡಿದ್ದೀನಿ. ಫುಲ್ ರೆಡಿ ಆಗಿದೆ. ಆ್ಯಕ್ಚುಲಿ ರೋಸಸ್ ಬೈ ಮಾಡೋಣ ಅಂತ ಅಂದ್ಕೊಂಡೆ. ಹಿಂದಿನ ವ್ಲಾಗ್ ಹಾಕಿದ್ನಲ್ಲ, ಊರಿಗೆ ಹೋಗೋದಿತ್ತಲ್ಲ, ಸೊ ರೋಸಸ್ ಬೈ ಮಾಡೋಕ್ಕಾಗಲಿಲ್ಲ. ಆನ್ಲೈನ್ ಬೈ ಮಾಡೋಕ್ಕೆ ನೋಡಿದೆ, ಬಟ್ ಲೇಟ್ ನೈಟ್ ಆಗಿಬಿಟ್ಟಿತ್ತಲ್ಲ, ಸೊ ಎಲ್ಲೂ ಸಿಗ್ತಾ ಇರಲಿಲ್ಲ. ಲೇಟ್ ನೈಟ್ ಆಗಿರೋದ್ರಿಂದ okay, simple party decoration ready ಆಗಿದೆ. ಲೈಟಾಗಿ ಚೆನ್ನಾಗಿದೆಯಾ? ನನಗಂತೂ ಕೇಕ್ ಸಖತ್ ಇಷ್ಟ ಆಯಿತು. ಸಿ, ಚೆನ್ನಾಗಿದೆಯಲ್ಲ ಕೇಕು? ಲೆವೆನ್ ಫಿಫ್ಟಿ ಆಗಿದೆ. ಲೆಟರ್ಸ್ ಕೊಡೋಕ್ಕೆ ಹೋಗೋಣ ಅವ್ರನ್ನ ಎಬ್ರಿಸಿ, ಸೊ that cake cut ಮಾಡೋಷ್ಟ್ರಲ್ಲಿ ಟ್ವೆಲ್ ಆಗುತ್ತೆ. ಎಬ್ರಿಸ್ಬಿಟ್ಟೆ ಅಂತ ಗುಣ್ಗಾಡ್ಕೊಂಡಿದ್ರು. ಮುಖ ಗುರ್ರ ಅನ್ಕೊಂಡು ಕೂತಿದ್ದಾರೆ. ಗತ್ವಿ ಅಂತೂ ಇಲ್ಲೇ ತಾಚಿ ಫುಲ್ ಸ್ಲೀಪಿಂಗ್ ಮೂಡಲ್ಲಿದ್ದಾನೆ. ಹಾಯ್. ತಗೊಳ್ಳಿ ನಿಮ್ಮ ಲೆಟರ್. ಓಕೆ, ತಗೋ. ಲೆಟರಲ್ಲಿ ಏನಿದೆ ಅಂತ ಓದಲ್ಲ, because ಅದು ಪರ್ಸ್ನಲ್, ಅವ್ರು ಮಾತ್ರ ಓದ್ತಾರೆ. ಓಕೆ, ಲೆಟರ್ ಎಲ್ಲಿದೆ ಅಂತ ಗೊತ್ತಾಯ್ತಾ?
ಹತ್ರ
ಕಿಸಸ್.
ಪ್ರತಿಬಿಂಬ ತಾನೆ?
ಹ್ಞೂ.
ಮತ್ತೆ ಸ್ಪೆಲ್ಲಿಂಗ್ ತಪ್ಪಾರ್ದು.
ಏನೋ ಕನ್ನಡ ಬರಲ್ಲ ಬಿಡಿ ಅಷ್ಟು ನಮಗೆ.
ಅವರಿಗೂ ಪ್ರತಿಬಿಂಬ ಏನಲ್ಲ, ಕೂಸು ಕೂಸು
ಪ್ರತಿಬಿಂಬ. ಅವನ ಹತ್ರ ಹೋಗಿ ಹುಡ್ಕಿದ್ರೆ ಏನು ಸಿಗುತ್ತೆ?
ಒಳಗೆ ಏನಿದೆ? Wow, so beautiful.
ಹೇಗಿದೆ?
Wow, super.
ಚೆನ್ನಾಗಿದೆಯಾ?
ಸಕ್ಕತ್ತಾಗಿದೆ.
ಸರಿ, ಇವಾಗ ಲೆಟರ್ ಹುಡುಕಿ. ಲೆಟರ್ ಹುಡ್ಕೋ time first.
Wow wow wow.
Letter ಹುಡ್ಕೋ ಅಂತ ಟೈಮ್ ಫಸ್ಟು. ಲೆಟರ್ ಹುಡುಕಿ.
Letter, letter, letter.
ಹುಡುಕ್ತಾರೆ ಹುಡುಕ್ತಾರೆ. ಏಯ್ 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 ಏಯ್, ಅದು ಬೇಡ ಬಿಲ್ಲದು.
ನಮ್ಮ ಪ್ರತಿಬಿಂಬ ಕಾಣುವಂತ ಅಂತ ಹಾಕ್ಬೇಕು. ಬಟ್ ಸರ್ಪ್ರೈಸ್ ಇಲ್ಲಿದೆ.
ಅಲ್ಲಿ ಹುಡುಕ್ತಾ
Wow wow super.
Finally ಹುಡುಕ್ತಾ next letter ಎಲ್ಲಿ ಅಂತ ತೋರಿಸು ಫ್ರೆಂಡ್. ಹಾಗೇನೆ
Happy birthday.
Okay, ಈಗ ಸೆಕೆಂಡ್ ಲೆಟರ್ ಓದ್ತಾ ಇದ್ದಾರೆ. ಬನ್ನಿ ಕೇಕ್ ಕಟ್ ಮಾಡಿಬಿಡೋಣ, ಟ್ವೆಲ್ ಆಯಿತು, ಆಮೇಲೆ ಕಂಟಿನ್ಯೂ ಮಾಡ್ರು ಅಂತ.
ಯಾಕೆಂದರೆ ಬರ್ತಡೆ ನಿನ್ನ ಬರ್ತಡೆ ನಿನ್ನ ಬರ್ತಡೆ, ಎಂದೆಂದಿಗೂ ನಗುತ್ತಿರು ನೀ ನಗುತ್ತಿರು ನೀ ನಗುತ್ತಿರು, ತುಂಬಿರಲಿ ಹರುಷವು ಪ್ರತಿ ವರ್ಷವು ಪ್ರತಿ ನಿಮಿಷವು, ಜೊತೆಗಿರುವೆನು ಎಂದಿಗೂ ನಿನ್ನೊಂದಿಗೆ ಎಂದೆಂದಿಗೂ.
ಪ್ರಿಂಟ್
Hundred percent
actually ತೋರಿಸು ಹೇಳ್ತೀನಿ.
yes
ಚೆನ್ನಾಗಿದೆಯಾ?
yes super, ಸಕ್ಕತ್ತಾಗಿದೆ.
actually ಏನು ಗೊತ್ತಾ, ಫೋಟೋಸ್ ಕೊಲೇಜೆಲ್ಲ ನಮ್ಮ ಜರ್ನಿ ಆಗಿ ಆರ್ಡ್ರ್ ವೈಸ್ ಕೊಟ್ಟಿದ್ದೆ. ಅವ್ನು ಆರ್ಡ್ರ್ ವೈಸೇ ಮಾಡಿಲ್ಲ, ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದಾನೆ. ಆ್ಯಕ್ಚುಲಿ ಫಸ್ಟ್ ಫೋಟೋ ಬಂದು ಇದು ನಮ್ಮ ಎಂಗೇಜ್ಮೆಂಟ್ ಫೋಟೋ, ಫಸ್ಟ್ ಫೋಟೋ ಬಂದು. ಆ್ಯಂಡ್ ಸೆಕೆಂಡ್ ಫೋಟೋ ಬಂದು ಫಸ್ಟ್ ಸೆಲ್ಫಿ ತೊಗೊಂಡಿದ್ದು, ಅದನ್ನಲ್ಲಿ ಇದು ಲಾಸ್ಟ್ ಒಂದಿರೋದು, ಅದು ಕ್ಲೋಸಪ್ ಆಗಿಬಿಟ್ಟಿದೆ, ಫಸ್ಟ್ ಸೆಲ್ಫಿ ತೊಗೊಂಡಿರೋದು.
ಹ್ಞೂ
ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಪ್ರೀ ವೆಡ್ಡಿಂಗ್ ಶೂಟ್, ಇದು ಪ್ರೀ ವೆಡ್ಡಿಂಗ್ ಶೂಟ್, ಇದು ಪ್ರೀ ವೆಡ್ಡಿಂಗ್ ಶೂಟ್. ಆ್ಯಂಡ್ ಅದು ನೆಕ್ಸ್ಟ್ ಬಂದುಬಿಟ್ಟು ರಿಸೆಪ್ಷನ್ ಫೋಟೋ, ಅದನ್ನು ಇಲ್ಲಿ ಹೈಡ್ ಮಾಡಿ ಹೆಗ್ರಿಸ್ಬಿಟ್ಟಿದ್ದಾರೆ.
ಬ್ಯಾಕ್ ಸೈಡ್
ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು marriage photo, Marriage photo ಇಲ್ಲಿ ಹಾಕಿದ್ದಾರೆ, ಇನ್ನೊಂದು ಇಲ್ಲಿ ಹಾಕಿದ್ದಾರೆ.
marriage photo ಅದು.
ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಬೀಗ್ರೂಟದ ಫೋಟೋ ಇಲ್ಲಿ ಹಾಕಿದ್ದಾರೆ, ಬೀಗ್ರೂಟದ್ದು.
ಮ್ಯಾರೇಜ್ ಓಕೆ, ಬೀಗ್ರೂಟ್
ಅದರ ನೆಕ್ಸ್ಟ್ ಬಂದುಬಿಟ್ಟು ಮಾಮ್ ಟು ಬಿ ಈ ಫೋಟೋ. ಆ್ಯಂಡ್ ನೆಕ್ಸ್ಟ್ ಇದು ಬಂದುಬಿಟ್ಟು ಸೀಮಂತ ಫೋಟೋ. ಸೀಮಂತ ಎಲ್ಲ ಆದಮೇಲೆ ಬೇಬಿ ಗತ್ವಿಕ್ ಎಂಟ್ರಿ ಫೋಟೋ, ಗತ್ವಿಕ್ ಎಂಟ್ರಿ ಆದಮೇಲೆ ನಮ್ಮ ಬರ್ಡೇ ಸೆಲೆಬ್ರೇಷನ್ ಫೋಟೋಸ್ ಇದು ಮತ್ತು ಇದು. ಆ್ಯಂಡ್ ನೆಕ್ಸ್ಟ್ ಇದು ನಮ್ಮ ಟ್ರಾವೆಲಿಂಗ್ ಫೋಟೋ ಗತ್ವಿ ಜೊತೆ. ಆ್ಯಂಡ್ ಇದು ಬಂದುಬಿಟ್ಟು ಗತ್ವಿ ಬರ್ಡೇ ದಿನ ತೊಗೊಂಡಿದ್ದು ಫೋಟೋ. ಆ್ಯಂಡ್ ಮೇನ್ ಫೋಟೋ ಕೂಡ ಗತ್ವಿಕ್ ಬರ್ಡೇ ದಿನ ತೊಗೊಂಡಿದ್ದು.
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಬಟ್ ಅದೇ ನೀನು ಹೇಳ್ದಂಗೆ ನಿನ್ನ ನೀನು ಹೇಗೆ ಮಾಡಿದೆ ಅಂದರೆ ಸೀರಿಯಲ್ ವೈಸ್ ಬರಬೇಕು ಅಂತ, ಬಟ್ ಒಂದು ಸ್ವಲ್ಪ ಚೇಂಜಸ್ ಮಾಡಿದೆ.
ಹ್ಞೂ
It's okay, ಏನು ತೊಂದರೆ ಏನಿಲ್ಲ. ಬಟ್ ಬೆಸ್ಟ್ ಮೆಮೊರೀಸ್, ನನ್ನ ಬೆಸ್ಟ್ ಮೆಮೊರೀಸ್ ಇದು. ಚೆನ್ನಾಗಿದೆ, thank you.
Letter ಓದಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಲೆಟರ್ ಎಲ್ಲಿದೆ ಅಂತ ಹುಡುಕ್ಬಿಟ್ಟು ಹೇಳು. ಇನ್ನು ಲೆಟರ್ ಓದ್ತಾನೇ ಇದ್ದಾರೆ.
ಏನು ಸರ್ಪ್ರೈಸ್ ಕಾದಿದೆ, ಬಟ್ it is super, ಚೆನ್ನಾಗಿದೆ, ಕ್ಯೂಟ್ ಆಗಿದೆ.
ಅಲ್ಲೆಲ್ಲ ಏನೋ ಹುಡುಕ್ತಾ ಇದ್ದಾರೆ.
ಎಲ್ಲೆಲ್ಲ ಇಟ್ಟೋಣ ಹುಡುಗಿ
ಫೈನಲಿ ನೆಕ್ಸ್ಟ್ ಲೆಟರ್ ಹುಡುಕಿದ್ರು. ತೋರಿಸಿ ಲೆಟರ್ ಮೇಲೆ.
ಈ ಥರ ಎಲ್ಲ ಹೇಗೆ
ಈ ಕಡೆ. ಓಕೆ, ನೆಕ್ಸ್ಟ್ ಲೆಟರ್ ಓದ್ತಾ ಇದ್ದಾರೆ ಈಗ. ಓಕೆ, ಹೋಗಿ ಹಾಲ್ಗೆ. ಓಕೆ, ಈಗ ನೆಕ್ಸ್ಟ್ ಲೆಟರ್ ಓದ್ತಾ ಇದ್ದಾರೆ. Third letter, last letter, fourth letter ಎಲ್ಲಿದೆ ಅಂತ ಹೋಗ್ತಿದ್ದಾರೆ ಈಗ.
ಬನ್ನಿ ಹೋಗೋಣ. ಎಲ್ಲಿದೆ ಫೋಟೋಸ್ ಹತ್ರ?
ಒಬ್ಬೊಬ್ಬ ಅದ್ರ ಮೇಲೆ ಏನಿದೆ?
ಹುಟ್ಟುಹಬ್ಬದ ಶುಭಾಶಯಗಳು ಮಗನೇ, ಸದಾ ನಗುತ್ತಾ ಇರು.
Important letter, very very important letter. ಈ ಲೆಟರ್ ಓದ್ತಾ ಅಂತೂ ಸಖತ್ ಎಮೋಷನಲ್ ಆಗಿಬಿಟ್ರು. ನಿಮ್ಮ ಮಗನ ಕಡೆಯಿಂದ ಗಿಫ್ಟ್ ಕೇಳಲ್ವಾ?
ಕೊಡಿ ಗಿಫ್ಟ್ ಎಲ್ಲಿ ನಮ್ಮ ಬೇಬಿದು?
ನಿಮ್ಮ ಬೇಬಿ ಕಡೆಯಿಂದ ಗಿಫ್ಟು ಅಲ್ಲೇ ಕುತ್ಕೊಂಡು ನಿನ್ನ ಫೋನ್ ತಗೊಂಡು ವಾಟ್ಸಪ್ ಸ್ಟೇಟಸ್ ನೋಡು.
ಎಲ್ಲಿದೆ?
ನಿನ್ನ ಫೋನ್ ಕುತ್ಕೋ, ಕುತ್ಕೊಂಡು ನೋಡು.
ವಾವ್,
ವಾಲ್ಯೂಮ್ ಕೊಡಿ.
ಕ್ಯೂಟಾಗಿ ಬರೀತಾನೆ ಕೈ ಹಿಡ್ಕೊಂಡು.
ತಗೊಳ್ಳಿ
ಚೆನ್ನಾಗಿದೆ.
ತಗೊಳ್ಳಿ ನಿಮ್ಮ ಮಗನ ಗಿಫ್ಟು. ನಾನು ಕೈ ಇಟ್ಕೊಂಡು ಬರ್ಸಿದ್ದು.
ಚೆನ್ನಾಗಿದೆ.
ನೆಕ್ಸ್ಟ್ ಅವ್ನು ಬರೆಯೋಕ್ಕೆ ಕಲ್ತ್ಕೊಂಡಾಗ ಅವನೇ ಬರ್ಕೊಡ್ತಾನೆ. ಇದು ಫಸ್ಟ್ ಗಿಫ್ಟ್ ನಾನು ಬರ್ಸಿದ್ದು.
Happy birthday dada, love you, so sweet.
ಎಲ್ಲ ಗಿಫ್ಟ್ಸ್ ಆ್ಯಂಡ್ ಸರ್ಪ್ರೈಸಸ್.
Super ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ಇನ್ನು ಮಿಕ್ಕಿದ ಸರ್ಪ್ರೈಸಸ್ ಬೆಳಗ್ಗೆ ಕೊಡ್ತೀನಿ, ಹೋಗಿ ಮಲ್ಕೊ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you friends, love you all, good night.